ನಮಸ್ಕಾರ ಸ್ನೇಹಿತರೆ, ನಾನು ಇಂದು ಸದಾನಂದಮಯ್ಯ ಅವರ ಬರೆದಿರ್ತಕ್ಕಂಥ ಆಹಾರ ವಿಹಾರ ಭಾಗ 1 ಹಾಗೆಯೇ ಆಹಾರ ವಿಹಾರ ಭಾಗ 2, ಈ ಎರಡು ಪುಸ್ತಕಗಳನ್ನ ಓದಿ ಮುಗಿಸಿದ ನಂತರ ನನಗೆ ಕೆಲವು ಇಷ್ಟವಾದಂತಹ ಕೆಲವು ಸಂಗತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಂದು ಪುಸ್ತಕಗಳನ್ನ ಕೈಗೆ ತೆಗೆದುಕೊಂಡ್ರೆ ಸುಮಾರು ದಿವಸಗಳ ಕಾಲ ಬೇಕಾಗುತ್ತೆ ಅದನ್ನ ಓದೋದಕ್ಕೆ. ಆದರೆ ಶ್ರೀಯುತ ಸದಾನಂದಮಯ್ಯ ಅವರ ಈ ಒಂದು ಎರಡೂ ಪುಸ್ತಕಗಳು ಸಹ ಅತ್ಯಂತ ದಿನನಿತ್ಯದ ಬಳಕೆಯಲ್ಲಿ ನಾವು ಆಹಾರವನ್ನ, ನಾವು ಸೇವಿಸುವ ಆಹಾರವನ್ನ ಅದರ ಕುರಿತಾಗಿ ಬರೆದಿರೋದ್ರಿಂದ, ಹಾಗೆಯೇ ನಾವು ಸೇವಿಸುವ ಆಹಾರ ಶುದ್ಧವೇ, ಯೋಗ್ಯವೇ, ಆರೋಗ್ಯಕರವೇ ಅಂತಕ್ಕಂಥ ಮಾಹಿತಿಯನ್ನ ಒಳಗೊಂಡಿರೋದ್ರಿಂದ ನಮ್ಮೆಲ್ಲರಿಗೂ ಅತ್ಯಗತ್ಯವಾಗಿ ಬೇಕೇ ಬೇಕಾದಂತಹ ಪುಸ್ತಕ ಇದು ಅಂತ ಹೇಳಿ ನಾನು ಭಾವಿಸ್ತೇನೆ ಸ್ನೇಹಿತರೆ. ಎಷ್ಟೋ ಚಿಕ್ಕ ಪುಟ್ಟ ವಿಷಯಗಳು ಸಹ ನಮ್ಗೆ ನಾವು ವಿದ್ಯಾವಂತರಾಗಿದ್ದರೂ ಸಹ ಆಹಾರದ ವಿಷಯದಲ್ಲಿ ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅಂತ ಚಿಕ್ಕ ಪುಟ್ಟ ವಿಷಯಗಳನ್ನ ಹೆಕ್ಕಿ ನಮ್ಮ ಮುಂದೆ ಸದಾನಂದಮಯ್ಯ ಅವರು ಅಂಕಣ ರೂಪದಲ್ಲಿ ಬರೆದಿದ್ದಾರೆ. ಆ ಅಂಕಣ ರೂಪದಲ್ಲಿ ಬರೆದಂತಹ ಲೇಖನಗಳನ್ನ ಸಂಗ್ರಹವಾಗಿ ಪುಸ್ತಕ ರೂಪದಲ್ಲಿ ಹೊರತಂದಿದ್ದಾರೆ. ಆಹಾರ ಸೇವನೆಯ ಕ್ರಮ ಯಾವ ರೀತಿ ಇರಬೇಕು, ಬೆಳಗ್ಗೆ ಒಂದು 40%, ಮಧ್ಯಾಹ್ನ 40%, ಮತ್ತೆ ರಾತ್ರಿ ಕೇವಲ 20% ಅಷ್ಟು, 20% ಅಷ್ಟು ಆಹಾರ ತೆಗೆದುಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತಕ್ಕಂತಹ ಮಾತನ್ನ ಶ್ರೀಯುತ ಸದಾನಂದಮಯ್ಯ ಅವರು ಅವರ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ರಾತ್ರಿ ಊಟವನ್ನ ನಾವು ಸಾಧ್ಯ ಆದಷ್ಟು ಮಲಗೋದ್ಕಿಂತ ಮುಂಚೆ ಸುಮಾರು 6 ಗಂಟೆಯಿಂದ 7 ಗಂಟೆ ಈ ಒಂದು ಸಮಯದಲ್ಲಿ ಮಾಡಿ ಸುಮಾರು 3-3.5 ಗಂಟೆಗಳ ಅಂತರ ಕೊಟ್ಟಂತಹ ಸಂದರ್ಭದಲ್ಲಿ ಮಲಗೋದ್ಕಿಂತ ಮುಂಚೆ ನಮ್ಮ ದೇಹಕ್ಕೆ ಹೋದಂತಹ ಆಹಾರ ಅದು ಸಂಪೂರ್ಣವಾಗಿ ಜೀರ್ಣಗೊಂಡಿರುತ್ತೆ. ಹಾಗಾಗಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಇದು ಒಂದು ಉತ್ತಮ ಸಲಹೆ ಅಂತ ಹೇಳಿ ಅವರು ಕೊಡ್ತಾರೆ. ನಮ್ಮ ಪೂರ್ವಜರು ಯಾಕೆ ಮಡಿಯಾಗಿ ಅಡುಗೆ ಮಾಡ್ತಿದ್ರು, ಆ ಮಡಿಯ ಮಹತ್ವ ಏನು, ನಾವು ಮಡಿ ಮತ್ತೆ ಶುದ್ಧತೆಗೆ ಎಷ್ಟು ನಾವು ಮಹತ್ವ ಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನು ಸಹ ತಮ್ಮ ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆಯೇ ಡಯಾಬಿಟಿಸ್ ನ ದೂರ ಇಡಲು ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ನಾವು ಡಯಾಬಿಟಿಸ್ ನ ನಾವು ದೂರ ಇಡಬಹುದು, ಮತ್ತೆ ಡಯಾಬಿಟಿಸ್ ಅಂತಕ್ಕಂತಹ ಒಂದು ರೋಗ ನಮ್ಗೆ ಬರೋದಕ್ಕೆ ಏನೆಲ್ಲ ಪ್ರಮುಖ ಅಂಶಗಳು ನಮ್ಗೆ ಕಾರಣ ಆಗಿದ್ದಾವೆ ಅಂತಕ್ಕಂಥ ಮಾಹಿತಿಯನ್ನು ಇದ್ರಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ನಮ್ಮ ಊಟಕ್ಕೆ ಕುಳಿತಾಗ ಊಟದ ಎಲೆಯ ಮೇಲೆ ಉಪ್ಪನ್ನ ಬಡಿಸ್ತಾರೆ. ಆ ಉಪ್ಪನ್ನ ಏನ್ ಬಡಿಸ್ತಾರೆ ಅಂತ ಹೇಳಿ ಎಷ್ಟೋ ಸಂದರ್ಭಗಳಲ್ಲಿ ನಮ್ಗೆ ಗೊತ್ತಿರ್ಲಿಲ್ಲ ಆ ಮಾಹಿತಿ. ಅದನ್ನ ಸದಾನಂದಮಯ್ಯ ಅವರು ಹೇಳ್ತಾರೆ, ಊಟದ ಎಲೆಯ ಮೇಲೆ ಉಪ್ಪು ಬಡಿಸ್ತಾರೆ. ಉಪ್ಪು ಬಡಿಸಿದಾಗ ಅದು ನೀರು ಬಿಟ್ಕೊಳ್ಳುತ್ತೆ. ತದನಂತರ ಆ ನೀರು ಬಿಟ್ಕೊಂಡ ನಂತರದಲ್ಲಿ ಊಟಕ್ಕೆ ಎಲೆಯನ್ನ ಶುದ್ಧ ಮಾಡ್ಕೊಳ್ಳೋದಕ್ಕೆ ಅಂತ ನೀರನ್ನ ಚುಮುಕಿಸ್ತಾರೆ, ಇಲ್ಲ ನೀರು ಕೊಡ್ತಾರೆ. ಆ ನೀರು ಉಪ್ಪಿಂದ ಬಂದಂತಹ ನೀರನ್ನ ತೆಗೆದುಕೊಂಡು ಎಲೆಯನ್ನ ಪರಿಶುದ್ಧ ಮಾಡ್ಕೊಂಡಿದ್ದೆ ಆದಲ್ಲಿ ಆ ಎಲೆಯಲ್ಲಿ ಇರ್ತಕ್ಕಂತಹ ಕೆಲವೊಂದು ಏನಿರ್ತವೆ ಬ್ಯಾಕ್ಟೀರಿಯಾಗಳು ಹೋಗಿ ಎಲೆ ಸಂಪೂರ್ಣ ಶುದ್ಧ ಆಗುತ್ತೆ. ತದನಂತರ ಆಹಾರ ಸೇವಿಸೋದಕ್ಕೆ ಅಂತ ಹೇಳಿ ನಮ್ಮ ಪೂರ್ವಜರು ಆ ಒಂದು ಪದ್ಧತಿಯನ್ನ ಅನುಸರಿಸ್ತಾ ಇದ್ರು ಅಂತ ಹೇಳಿದಾಗ, ಹೌದಲ್ವ, ಇದು ಎಷ್ಟೊಂದು ವೈಜ್ಞಾನಿಕವಾದಂತಹ ಒಂದು ವಿಧಾನ ಎಲೆಯಲ್ಲಿರ್ತಕ್ಕಂತಹ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋದಕ್ಕೆ ಅಂತ ಹೇಳಿಯೂ ಸಹ ಈ ರೀತಿಯ ಅತ್ಯಂತ ಅಮೂಲ್ಯವಾದಂತಹ ಮಾಹಿತಿಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ಆಧಾರವಾಗಿಟ್ಕೊಂಡು ಇವರು ಬರಿತಾ ಹೋಗ್ತಾರೆ. ಮತ್ತೆ ಮಾಂಸಾಹಾರ ಸೇವಿಸಲು ನಮ್ಮ ದೇಹ ಮತ್ತೆ ಮಾನವ ದೇಹ ಯೋಗ್ಯವೇ ಅಂತ ಹೇಳಿಯೂ ಸಹ ಇವರು ಒಂದು ಲೇಖನದಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಎಲ್ಲದಕ್ಕೂ ಮಾನವ ಶರೀರ ಮಾಂಸಾಹಾರಕ್ಕೆ ಯೋಗ್ಯವಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಮಾಂಸಾಹಾರ ಸೇವನೆಯಿಂದ ಕ್ಯಾನ್ಸರ್ನಂತಹ ಮಹಾರೋಗಗಳಿಗೂ ಸಹ ಅದು ದಾರಿ ಮಾಡಿಕೊಡುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಹೆಲ್ತ್ ಕೌನ್ಸಿಲ್ ಅಧ್ಯಯನದ ಪ್ರಕಾರ ಫುಡ್ ಪಾಯ್ಸನಿಂಗ್ ಆಗಿ 90% ಮಾಂಸಾಹಾರಿಗಳೇ ಅದರಿಂದ ಫುಡ್ ಪಾಯ್ಸನಿಂಗ್ ಇಂದ ಅಫೆಕ್ಟ್ ಆಗೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಹಾಗೆಯೇ ಇದೆಲ್ಲ ಮಾಹಿತಿ ಕೊಟ್ಟ ನಂತರ ಸದಾನಂದಮಯ್ಯ ಅವರು ಹೇಳ್ತಾರೆ, ಇದೆಲ್ಲ ಮಾಹಿತಿ ಕೊಟ್ಟ ನಂತರ ಸದಾನಂದಮಯ್ಯ ಅವರು ಈ ಎವರೆಸ್ಟ್ ಏರಿದಂತಹ ತೇನ್ ಸಿಂಗ್ ಅತ್ಯಂತ ಬಲಾಢ್ಯನಾಗಿದ್ದ, ಅವನು ಸಸ್ಯಾಹಾರಿಯಾಗಿದ್ದ. ಹಾಗೆಯೇ ಮಾಂಸಾಹಾರಿಯಾಗಿದ್ದಂತಹ ಮದರ್ ತೆರೇಸಾ ಅವರು ಅತ್ಯಂತ ಕರುಣಾಮಯಿಯಾಗಿದ್ರು. ಹಾಗಾಗಿ ಈ ಒಂದು ಯಾವ ಆಹಾರವನ್ನ ಸೇವಿಸಬೇಕು ಅಂತಕ್ಕಂಥದ್ದು ಲೇಖಕರು ಓದುಗರಿಗೆ ಬಿಟ್ಟುಕೊಡ್ತಾರೆ. ಇದೆಲ್ಲದೂ ಆದ ಮೇಲೆ ನನಗೆ ಅತ್ಯಂತ ಇಷ್ಟವಾಗಿದ್ದು ಸ್ನೇಹಿತರೆ, ರಕ್ತದ ಗುಂಪಿಗೆ ಅನುಗುಣವಾಗಿ ಆಹಾರ ಸೇವನೆ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನ ಅವರು ತಮ್ಮ ಸುದೀರ್ಘ ಲೇಖನದಲ್ಲಿ ಹೇಳ್ತಾ ಹೋಗ್ತಾರೆ. ಅಂತಂದ್ರೆ ರಕ್ತದ ಗುಂಪಿಗೆ ಅನುಗುಣವಾಗಿ ನಾವು ಆಹಾರ ಇದೆ ಅಂತಕ್ಕಂಥ ಮಾಹಿತಿ ಎಷ್ಟೋ ಜನಕ್ಕೆ ನಾವು ಗೊತ್ತಿರಲ್ಲ. ಅದರಲ್ಲಿ ಕೆಲವೊಂದು ಹೇಳ್ತಾರೆ, ಎ ರಕ್ತದ ಗುಂಪಿಗೆ ಯಾವ್ಯಾವ ಆಹಾರ ಅತ್ಯಂತ ಪ್ರಮುಖವಾಗಿ ಇಡ್ಸುತ್ತೆ, ಎ ರಕ್ತದ ಗುಂಪಿಗೆ ಯಾವ್ಯಾವ ಆಹಾರ ಇಡ್ಸೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ನೀವು ಪುಸ್ತಕ ಓದೇ ತಿಳ್ಕೊಬೇಕಾಗತ್ತೆ. ಅದೇ ರೀತಿಯ ಮೂರು ಪ್ರಕಾರದ ಆಹಾರ ಪದ್ಧತಿಗಳಿದೆ. ನಿಮ್ಮ ರಕ್ತದ ಗುಂಪು ಎ ಆಗಿದ್ದರೆ ಸಂಪೂರ್ಣ ಸಸ್ಯಾಹಾರಿಗಳಾಗುವುದು ಒಳಿತು. ಎ ರಕ್ತ ಗುಂಪು ಹೊಂದಿರುವ ವ್ಯಕ್ತಿಗಳು ಹೃದಯದ ತೊಂದರೆಗೆ, ಕ್ಯಾನ್ಸರ್ನಂತಹ ರೋಗಗಳಿಗೆ ಬಲಿಯಾಗುವ ಸಾಧ್ಯತೆಗಳು ಹೆಚ್ಚು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ.
ಎ ರಕ್ತದ ಗುಂಪಿನ ಜನರ ಹೊಟ್ಟೆಯಲ್ಲಿ ಆಸಿಡ್ ಪ್ರಮಾಣ ಕಡಿಮೆ ಇರುವುದರಿಂದ ಗಡ್ಡೆ ಪದಾರ್ಥಗಳನ್ನು, ಗಟ್ಟಿ ಆಹಾರವನ್ನು ಜೀರ್ಣೀಕರಿಸುವ ಶಕ್ತಿ ಕಡಿಮೆ ಇರುತ್ತದೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ತಾವು ಬಿತ್ತಿ ಬೆಳೆದದ್ದನ್ನು ಅಪಾರ ಪ್ರೀತಿ ಮತ್ತು ಅಕ್ಕರೆಯಿಂದ ಸೇವಿಸುವ ಇವರು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಿಕೊಂಡಿರುತ್ತಾರೆ. ಎಲ್ಲ ಕಡೆಯಲ್ಲೂ ಇವರು ಹೊಂದ್ಕೊಳ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಅವರು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆಯೇ ಅವರು ಅಕಸ್ಮಾತ್ ಎ ರಕ್ತದ ಗುಂಪಿನವರು ಯಾರಾದರೂ ಮಾಂಸಾಹಾರಿಗಳಾಗಿದ್ದರೆ ಸಸ್ಯಾಹಾರಿಗಳಾಗಿ ಬದಲಾಗುವುದು ಸೂಕ್ತ. ಏಕೆಂದರೆ ಎ ರಕ್ತದ ಗುಂಪಿನ ಜನರಿಗೆ ನೈಸರ್ಗಿಕವಾಗಿ ನೆಲದಿಂದ ದೊರೆಯುವ ಆಹಾರವೇ ಹೆಚ್ಚು ಪ್ರಯೋಜನಕಾರಿ ಅಂತಕ್ಕಂಥ ಮಾಹಿತಿಯನ್ನ ಹೇಳ್ತಾರೆ. ಎ ರಕ್ತದ ಗುಂಪಿನವರು ಉಸಿರಾಟದ ತೊಂದರೆಯಿಂದ ಅಥವಾ ಅಸ್ತಮಾದಿಂದ ಬಳಲುವ ಇವರಲ್ಲಿ ಕಫ ಕಟ್ಟುವುದು ಜಾಸ್ತಿ ಅಂತಕ್ಕಂಥದ್ದನ್ನು ಕೊಡ್ತಾರೆ. ಬಿ ರಕ್ತದ ಗುಂಪಿನವರ ಬಗ್ಗೆ ಹೇಳ್ತಾ, ಎಲ್ಲಾ ವಾತಾವರಣಕ್ಕೂ ಹೊಂದಿಕೊಳ್ಳುವ ಇವರು ಎಲ್ಲಾ ರೀತಿಯ ಜನರ ನಡುವೆಯೂ ಒಂದಾಗಿ ಹೋಗುತ್ತಾರೆ ಅಂತ ಬಿ ರಕ್ತದ ಗುಂಪಿಗೆ ಹೇಳ್ತಾ, ಈ ಬಿ ರಕ್ತದ ಗುಂಪಿನವರು ಅಕ್ಕಿ, ರೊಟ್ಟಿ, ಕುಸುಬಲಕ್ಕಿ, ಅನ್ನ, ಗಂಜಿ, ಸೋಯಾಬೀನ್ಸ್, ಹಿಟ್ಟಿನ ಪದಾರ್ಥಗಳು, ಅಕ್ಕಿ ಹಿಟ್ಟಿನಿಂದ ಅಥವಾ ನುಚ್ಚಿನಿಂದ ತಯಾರಿಸಿದ ವಿವಿಧ ಪದಾರ್ಥಗಳು, ಬೀಟ್ರೂಟ್, ಕ್ಯಾಬೇಜ್, ಕ್ಯಾರೆಟ್, ಅಣಬೆ, ಗೆಣಸು, ಆಲೂಗಡ್ಡೆ, ಈರುಳ್ಳಿ, ಈ ರೀತಿ ಕೊತ್ತಂಬರಿ ಇವುಗಳನ್ನೆಲ್ಲ ಆಹಾರದಲ್ಲಿ ಸೇವಿಸಬಹುದು. ಹಾಗೆ ಇವರ ದೇಹಕ್ಕೆ ಒಗ್ಗದ ಆಹಾರ ಪದಾರ್ಥಗಳೆಂದರೆ ಆಲಿವ್, ಕುಂಬಳಕಾಯಿ, ಟೊಮೊಟೊ, ಮೂಲಂಗಿ, ಈ ರೀತಿ ಒಂದು ಲಿಸ್ಟ್ ನ ಕೊಡ್ತಾ ಹೋಗ್ತಾರೆ. ಎ ಬಿ ರಕ್ತದ ಗುಂಪು ಎಂದರೆ ಎ ಮತ್ತು ಬಿ ಯ ಐಕ್ಯತೆ. ಸನ್ಫ್ಲವರ್ ಎಣ್ಣೆ ಬೇಡ, ಬಾದಾಮಿ, ಗೋಡಂಬಿ, ಕಡಲೆ ಬೀಜ, ಆರ್ಕೂಟ್ ಇವರ ದೇಹಕ್ಕೆ ಒಗ್ಗುವುದಾದರೆ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜಗಳು ಒಗ್ಗುವುದಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ಹೇಳ್ತಾರೆ. ಓ ರಕ್ತದ ಗುಂಪು ಅಂದ್ರೆ ಓಲ್ಡ್. ಇವರಲ್ಲಿ ಶಕ್ತಿಯುತವಾದ ಪಚನಕ್ರಿಯೆ ವ್ಯವಸ್ಥೆ ಇದೆ. ಪ್ರಾಕೃತಿಕವಾಗಿ ಹೊಂದಿಕೊಳ್ಳದ ಮತ್ತು ಬದಲಾದ ಆಹಾರ ಪದ್ಧತಿಗೆ ಹೊಂದಿಕೊಳ್ಳಲಾರರು ಅಂತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಅಂದ್ರೆ ಇಷ್ಟು ಮಾಹಿತಿಗಳನ್ನ ಕೊಟ್ಟಂತದ್ದು ನಾನು ಕೇವಲ ಸಾಂದರ್ಭಿಕವಾಗಿ ಕೆಲವೊಂದು ಮಾಹಿತಿಗಳನ್ನ ಓದಿದ ನಂತರ ನನಗನ್ಸಿದ್ದರಲ್ಲಿ ನನಗೆ ಜ್ಞಾಪಕ ಬಂದಂತ ಕೆಲವು ಮಾಹಿತಿಗಳನ್ನ ನಿಮ್ಗೆ ಹೇಳಿದ್ದೀನಿ. ಹಾಗಾಗಿ ದಯಮಾಡಿ ಈ ಎರಡು ಪುಸ್ತಕಗಳನ್ನ ನಿಮ್ಮ ಮನೆಗಳಲ್ಲಿ ಕೊಂಡು ಓದಿ. ಈ ಪುಸ್ತಕಗಳು ಅತ್ಯಂತ ಅಮೂಲ್ಯವಾದ ಆಸ್ತಿಗಳಾಗ್ತವೆ. ಮತ್ತೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಯಾವುದಾದ್ರೂ ಪುಸ್ತಕಗಳು ನನ್ನ ಗಮನಕ್ಕೆ ಬಂದಲ್ಲಿ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತೀನಿ. ಹಾಗೆಯೇ ನಮ್ಮ ನಿರುತ ಪಬ್ಲಿಕೇಶನ್ ಇಂದ ಪ್ರಕಟವಾದಂತಹ ಪುಸ್ತಕಗಳನ್ನು ಸಹ ನಮ್ಮ ವೆಬ್ ಜಾಲತಾಣದಲ್ಲಿ ನಾವು ಪ್ರಕಟಿಸಿದ್ದೀವಿ. ಹಾಗಾಗಿ ನಮ್ಮ ವೆಬ್ ಜಾಲತಾಣಕ್ಕೆ ಭೇಟಿ ಕೊಡಿ ಮತ್ತು ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಪುಸ್ತಕಗಳ ಪರಿಚಯವನ್ನ ಮಾಡಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ತಾವು ಯಾರಾದರೂ ಈ ರೀತಿಯಾದಂತಹ ವಿಡಿಯೋವನ್ನ ಪುಸ್ತಕಗಳ ಕುರಿತಾಗಿ ಅಥವಾ ಅತ್ಯುತ್ತಮ ಮಾಹಿತಿಗಳನ್ನ ಒಳಗೊಂಡ ವಿಷಯಗಳ ಕುರಿತಾಗಿ ಮಾಡಿದ್ದಲ್ಲಿ ನಿಮ್ಮ ವಿಡಿಯೋಗಳನ್ನ ಕಳಿಸ್ಕೊಡಿ. ನಮ್ಮ ಯೂಟ್ಯೂಬ್ ಚಾನಲ್ ನಾವು ಆ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತೀವಿ. ಅದು ಎಲ್ರಿಗೂ ತಲುಪುವಂತಾಗ್ಲಿ.